ವೀಕ್ಷಕರೇ, ನಟಿ ಶುಭ ಪೂಂಜಾ 2022ರ ಜನವರಿ 5ರಂದು ತಮ್ಮ ಬಹುಕಾಲದ ಗೆಳೆಯ ಸಮಂತ್ ಮಹಾಬಲ ಅವರನ್ನು ವಿವಾಹವಾಗ್ತಾರೆ. ಈ ಜೋಡಿ ಮದುವೆಯಾಗಿ ಇಂದಿಗೆ 3 ವರ್ಷ ಕಳೆದಿದೆ. ಅಂದಹಾಗೆ ಗುಡ್ ನ್ಯೂಸ್ ಕೊಡೋದು ಯಾವಾಗ ಅಂತ ಅವರಿಗೆ ಪ್ರಶ್ನೆಗಳು ಎದುರಾಗ್ತಾನೆ ಇರ್ತವೆ. ಈ ಬಗ್ಗೆ ನಟಿ ಶುಭ ಪೂಂಜಾ ಅವರು ಏನಂದ್ರು ಗೊತ್ತಾ? ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Kannada Update studio ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ನಟಿ ಶುಭ ಪೂಂಜಾ ಅವರು ಕಲರ್ಸ್ ಕನ್ನಡದ ವಾಹಿನಿಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಕಾಣಿಸಿಕೊಂಡಿದ್ರು. ಸದ್ಯ ತಮ್ಮ ಫಿಟ್ನೆಸ್ ಕಡೆ ಹೆಚ್ಚು ಗಮನ ಹರಿಸಿದ್ದು ಸಿನಿಮಾಗಳ ಕೆಲಸಗಳಲ್ಲಿಯೂ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಪ್ರೆಗ್ನೆನ್ಸಿ ಬಗ್ಗೆ ಏನಂದ್ರು ಗೊತ್ತಾ? ಅದು ದೇವರ ನಿರ್ಧಾರ. ನನಗೆ ಮಕ್ಕಳಿದ್ದಾರೆ. ಬೀದಿಯಲ್ಲಿ ಇರುವ ಎಲ್ಲ ಪ್ರಾಣಿಗಳು ನನಗೆ ಮಕ್ಕಳೇ. ನನಗೆ ಸ್ವಂತ ಮಕ್ಕಳಾದರೂ ಸಹ ಆ ಮಕ್ಕಳನ್ನು ನಾನು ನನ್ನ ನಾಯಿ ಬೆಕ್ಕುಗಳಷ್ಟು ಪ್ರೀತಿ ಮಾಡಲ್ಲ. ನಾನು ಯಾವಾಗಲೂ ಇದನ್ನು ಹೇಳುತ್ತಿರುತ್ತೇನೆ. ಅವರು ನನ್ನ ಮಕ್ಕಳು, ಆದರೆ ಬೇರೆಯದ್ದು ಯಾವಾಗ ಆಗಬೇಕೋ ಆಗ ಆಗುತ್ತದೆ. ಇದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಶುಭ ಪೂಂಜಾ ಅವರು ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈ ವರ್ಷದ ಶುರುವಿನಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಕೂಡ ನಡೆಯಿತು. ನಂತರ ಅಮ್ಮನಿಗೆ ಹುಷಾರಿರಲಿಲ್ಲ. ಅಮ್ಮ ತೀರಿಕೊಂಡ್ರು. ನನಗೆ ತುಂಬ ಎಫೆಕ್ಟ್ ಕೂಡ ಆಯಿತು. 3ರಿಂದ 4 ತಿಂಗಳು ನಾನು ತುಂಬ ಡಿಸ್ಟರ್ಬ್ ಆಗಿದ್ದೆ. ಶುಭ ಪೂಂಜಾ ಅವರು ತಮ್ಮ ತಾಯಿ ನಿಧನರಾಗಿದ್ದಾರೆ ಎಂದು ಭಾವುಕ ಪೋಸ್ಟ್ ಕೂಡ ಹಂಚಿಕೊಂಡಿದ್ರು. ಅಮ್ಮ, ನೀನು ನನಗೆ ಯಾಕೆ ಬಿಟ್ಟು ಹೋದೆ? ನನ್ನ ಇಡೀ ಜೀವನಕ್ಕೆ ಅರ್ಥವಿಲ್ಲದಂತಾಯಿತು ಎಂದು ಕಣ್ಣೀರನ್ನು ಕೂಡ ಇಟ್ಟಿದ್ರು. ನಟಿ ಶುಭ ಪೂಂಜಾ ಹಲವು ಸಿನಿಮಾಗಳಲ್ಲಿ ನಟಿಸುವುದರ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 8ರ ರಿಯಾಲಿಟಿ ಶೋ ಮೂಲಕ ಮತ್ತಷ್ಟು ಕಿರುತೆರೆ ಆಡಿಯನ್ಸ್ಗೆ ಶುಭ ಪೂಂಜಾ ಅವರು ಹತ್ತಿರವಾಗಿದ್ದರು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.